ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ದಯವಿಟ್ಟು ನನಗೆ ಒಂದು ಕೆಲಸ ಮಾಡ್ತೀರಾ ಎಲ್ಲರೂ? ನನ್ನ ವೀಡಿಯೋನೀಗ ನೀವು ಒಂದು ಲೈಕ್ ಮಾಡಿ, ಮುಂದಕ್ಕೆ ಹೋಗೋದಕ್ಕೆ ಒಂದು ಇದನ್ನು ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡಿ. ಹಾಂ, ನಾನು ಯೂಟ್ಯೂಬ್ ಮಾಡಬೇಕು ಅಂತ ತುಂಬ ಆಸೆ ಇದೆ. ಯಾಕೆ ನನ್ನ ವೀಡಿಯೋನೀಗ ನೀವು ಯಾರೂ ನೋಡಲ್ಲ? ನೋಡಿದವರಾದರೂ ಮುಂದಕ್ಕೆ ಯಾಕೆ ಕಳಿಸಲ್ಲ ಹೇಳಿ? ಹಾಂ, ನೋಡೋಕ್ಕೆ ಇಷ್ಟ ಇಲ್ಲ ಹಂಗಂದರೆ ಇಷ್ಟ ಇಲ್ಲ ಅಂತ ಹೇಳ್ಬಿಡಿ, ಒಂದು ಕಾಮೆಂಟ್ ಮಾಡಿ ಹೋಗಲಿ. ನಾನು ಮುಂದಕ್ಕೆ ಬೇರೆ ದಾರಿ ಹುಡ್ಕೋತೀನಿ, ಇನ್ನೇ ಯಾವ್ದಾದ್ರು ಕೆಲಸ ಹುಡ್ಕೋಣ. ಓಕೆ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಇವಾಗ ಏನು ಹೇಳಕ್ಕೆ ಬಂದಿದ್ದೀನಿ ಅಂತಂದರೆ, ಸಿ ಎಮ್ ಸಿದ್ದರಾಮಯ್ಯನವ್ರನ್ನ ಅಳ್ಳಾಡಿಸ್ತಾ ಇದ್ದಾರೆ. ಚೇರ್ ಒಂದು ಕಾಲು ಕಿತ್ಕೊಂಬಿಟ್ಟವ್ರೆ, ಇನ್ನು ಮೂರು ಕಾಲಲ್ಲಿ ಕೂತಿದ್ದಾರೆ. ಆ ಒಂದು ಕಾಲು ಯಾರ ಹತ್ರ ಇದೆ ಅಂದರೆ ಡಿ ಕೆ ಶಿವಕುಮಾರ್ ಹತ್ರ ಇದೆ. ಆದರೆ ಅದರ ಜೊತೆಗೆ ಇನ್ನೆರಡು ಕಾಲು ಕೀಳೋದಕ್ಕೆ ಯಾರು ಚೆಲುವರಾಯಸ್ವಾಮಿ ಒಂದು ದೊಡ್ಡ ಗ್ಯಾಂಗ್ ಮಾಡಿದ್ದಾರೆ. ಚೆಲುವರಾಯಸ್ವಾಮಿ ಒಂದು ಗ್ಯಾಂಗು, ಮತ್ತು ಎಚ್ ಸಿ ಬಾಲಕೃಷ್ಣ ಒಂದು ಗ್ಯಾಂಗು, ಎರಡು ಗ್ಯಾಂಗ್ ಮಾಡಿದ್ದಾರೆ. ಆಗಲೇ ಚೆಲುವರಾಯಸ್ವಾಮಿ ದಿಲ್ಲಿಗೆ ಹೊರಟೋಗಿದ್ದಾರೆ. ಯಾರನ್ನು ಭೇಟಿಯಾಗಕ್ಕೆ ಹೋಗೋರೆ? ನಮ್ಮ ಮಿಸ್ಟರ್ ರಾಹುಲ್ ಗಾಂಧಿನ ಮೀಟ್ ಆಗಕ್ಕೆ ಹೋಗೋರೆ. ರಾಹುಲ್ ಗಾಂಧಿ ಅಧ್ಯಕ್ಷನಿಗೆ ಭೇಟಿ ಸಮಯ ಕೊಡಲಿಲ್ಲ ಹಂಗಂದರೆ ಇವ್ರಿಗೆ ಹೆಂಗೆ ಕೊಡ್ತಾರೆ? ಇವ್ರು ಯಾವ ಮಹಾ ಗೊನೆ ನಾಯಕರು ಅವ್ರಿಗೆ? ಹಾಂ, ಅಧ್ಯಕ್ಷನಿಗೇನೆ ಜಾಗ ಇಲ್ಲ ಅಂದರೆ ಮತ್ತೆ ಮಾಮೂಲಿ ಎಮ್ ಎಲ್ ಎ ಮಂತ್ರಿಗಳಿಗೆಲ್ಲ ಅವರು ಜಾಗ ಕೊಡ್ತಾರಾ? ಜಾಗ ಕೊಡಲ್ಲ. ಯಾಕೆ ಹೇಳಿ, ಪಕ್ಷಕ್ಕೆ ನೂರಾರು ಕೋಟಿನಿಗ ಖರ್ಚು ಮಾಡಿದಂಥ ಡಿ ಕೆ ಶಿವಕುಮಾರ್ನಿಗೆ ಜಾಗ ಜಾಗ ಇಲ್ಲ, ಇನ್ನು ಚೆಲುವರಾಯಸ್ವಾಮಿಗೆ ಜಾಗ ಕೊಡ್ತಾರಾ? ಒಂದು. ಎರಡನೇದು, ನಮ್ಮ ಮಿಸ್ಟರ್ ಮಲ್ಲಿಕಾರ್ಜುನ ಖರ್ಗೆ, ನಮ್ಮ ರಾಜ್ಯದವರಾದ ಎ ಐ ಸಿ ಅಧ್ಯಕ್ಷರಾಗಿರ್ತಕ್ಕಂಥವ್ರು, ಏನು ಇವ್ರಿಗೊಂದು ತಲೆ ಮೇಲೆ ಸವರ್ಬಿಟ್ಟು ಆಯಿತು ನಾನು ನೋಡ್ತೀನಿ ಹೋಗ್ರಿ, ಇಪ್ಪತ್ತನೇ ತಾರೀಕುವರೆಗೂ ಸುಮ್ಮನೆ ಇರು ಅಂತ ಹೇಳಿದರು. ಇಪ್ಪತ್ತಕ್ಕೆ ಇಪ್ಪತ್ತಾಗೋಯ್ತು. ಡಿ ಕೆ ಶಿವಕುಮಾರ್ಗೆ ಇಪ್ಪತ್ತವರೆಗೂ ಸಮಾಧಾನ ಮಾಡಿದರು. ಈಗ ಚೆಲುವರಾಯಸ್ವಾಮಿಗೂ ಅವ್ರಿಗೂ ಒಂದು ಐದು ದಿವಸನೋ ಹತ್ತು ದಿವಸನೋ ಟೈಮ್ ಕೊಟ್ಬಿಟ್ಟು ಸಮಾಧಾನ ಮಾಡಿಬಿಟ್ಟು ಕಳಿಸ್ತಾರೆ. ಬಾಲಕೃಷ್ಣ ಹೋದರೆ ಏನು ಮಾಡಿದರು? ಬಾಲಕೃಷ್ಣ ಹೋದ್ರೂ ಅದೇ ಮಾಡೋದು. ಈಗ ಸಮಸ್ಯೆ ಹೆಂಗೆ ಬಗೆಹರಿತದೆ ಕಾಂಗ್ರೆಸ್ದು? ಕಾಂಗ್ರೆಸ್ ಸಮಸ್ಯೆ ಬಗೆಹರಿಯಲ್ಲ ಇದು. ಇದು ಇನ್ನೂ ಉಲ್ಬಣ ಆಗ್ತಾ ಇರ್ತದೆ. ಆ ಉಲ್ಬಣ ಮಾಡೋದಕ್ಕೆ ಯಾರು ಕಾರಣ? ಮಿಸ್ಟರ್ ರಾಹುಲ್ ಗಾಂಧಿ. ಮತ್ತು ಸೋನಿಯಾ ಮೇಡಮ್ ಎಲ್ಲಿ ನಿದ್ದೆ ಮಾಡ್ತಾವ್ರಾ? ಎಚ್ಚರ ಇಲ್ವೇನು? ಮತ್ತು ಅವರು ಪ್ರಿಯಾಂಕಾ ಗಾಂಧಿ ಬಂದು ಕರ್ನಾಟಕದಲ್ಲೆಲ್ಲ ಅದು ಫ್ರೀ ಇದು ಫ್ರೀ ಅಂತೆಲ್ಲ ಹೇಳ್ಬಿಟ್ಟು ಬೊಬ್ಬೆ ಬಡ್ಕೊಂಡು ಹೋದ್ರಿ. ಇವಾಗ ಫ್ರೀ ಅಂತ ಹೇಳಕ್ಕೆ ಬರಲ್ವಾ? ಡಿ ಕೆ ಶಿವಕುಮಾರ್ಗೆ ಫ್ರೀ ಸೀಟ್ ಕೊಡಿಸ್ತೀನಿ ಅಂತ ಹೇಳಕ್ಕೆ ಬರಲ್ವಾ ಮಿಸ್ಟರ್ ಪ್ರಿಯಾಂಕಾ ಮೇಡಮ್? ಮತ್ತು ಸೋನಿಯಾ ಮೇಡಮ್, ನೀವು ಅಲ್ಲಿಂದ ಹೇಳಿ ಕಳಿಸಿದ್ರಲ್ಲ ಹಿಂಗೆ ಮಾಡಿ ಹಂಗೆ ಮಾಡಿ ಹಿಂಗಂತ, ಈಗೇನು ಮಾಡ್ತಾಯಿದ್ದೀರಾ?
ಇವಾಗ ಏನಾಯಿತು ಪಕ್ಷದಲ್ಲಿ? ಏನಾಯಿತು? ಇಲ್ಲ ಸಮಾಜಕ್ಕೆ ಏನು ಕೊಡುಗೆ ಕೊಟ್ರಿ ನೀವು? ಏನು ವಿಷಯ ಹೇಳಿ? ಹಾಂ, ಮಿಸ್ಟರ್ ಸಿದ್ದರಾಮಯ್ಯ ಅವರೇ, ನಿನ್ನ ಸಹಪಾಠಿ ನಿನ್ನ ಜೊತೆ ಕೆಲಸ ಮಾಡಿದವ್ರಿಗೆ ಯಾವ ರೀತಿ ನಡ್ಕೋಬೇಕು, ಹೆಂಗಿರಬೇಕು ಅನ್ನೋದು ನಿನಗೆ ಗುರು ಹಿರಿಯರು ಹೇಳಲೇ ಇಲ್ವಾ? ಎಲ್ಲಿ ಕೇಳ್ತೀಯಾ ನೀನು? ನಿಮ್ಮ ಅಪ್ಪನೇ ಇಲ್ಲದೆ ಇದ್ದವನು, ಅಪ್ಪನೇ ಇಲ್ಲ ಅಂದರೆ ದೇವರೇ ಇಲ್ಲ ಅನ್ನೋನು, ನೀನು ಹೆಂಗೆ ಕೇಳ್ತೀಯ ಹೇಳು? ಹಾಂ, ನೀನು ಮುಂದಿನ ಜನ್ಮ ಅಂದರೆ ಇದ್ದರೆ ಮುಸ್ಲಿಮ್ ಐತೀನಿ ಅಂತ ಅನ್ನೋನು. ಮತ್ತು ಸಾಬರ್ನೆಲ್ಲ ಶಾಂತಿ ದೂತರು ಅನ್ನೋದು ಯಾರನ್ನ? ಕಳ್ಳರನ್ನ, ಕೊಲೆಗಡಕರನ್ನ ನಿನಗೆ ಶಾಂತಿ ದೂತರು. ಮತ್ತು ಇನ್ನು ಹೆಂಗೆ ನಿನಗೆ ಬುದ್ಧಿ ಬರ್ತದೆ ಹೇಳಪ್ಪ? ಹಾಂ ಮಿಸ್ಟರ್, ಐದು ಅಲ್ಲ ಹತ್ತು ಸಾವಿರ ಕೋಟಿ ಕೊಡ್ತಾರಂತೆ ಮುಸ್ಲಿಮ್ನವ್ರಿಗೆ. ನಮ್ಮ ಹಿಂದುಳಿದ ವರ್ಗಕ್ಕೆ ಎಷ್ಟು ಸಾವಿರ ಕೋಟಿ ಕೊಟ್ಟಪ್ಪ? ನೀನೇ ಹಿಂದುಳಿದ ವರ್ಗದಲ್ಲಿ ಇದೆಯಾ? ನಮ್ಮ ದೇಶದ ಪ್ರಧಾನಿ ಹಿಂದುಳಿದ ವರ್ಗದವರು, ಮತ್ತು ಇನ್ಯಾರನ್ನು ಮುಖ್ಯ ಪ್ರಧಾನಿ ಮಾಡಬೇಕು ಅಂತ ಓಡಾಡ್ತಾ ಇದ್ದೀರಾ? ಹಾಂ, ಅದೇ ರೀತಿ ಯಾರು ಆ ಸ್ವಿಸ್ ಬ್ಯಾಂಕಲ್ಲಿ ದುಡ್ಡಿಟ್ಟಿರೋ ಗ್ಯಾಂಗ್ನೇ ಮಾಡಬೇಕಾ? ಅದಕ್ಕೆ ಓಡಾ ಹೋರಾಟ ಮಾಡ್ತಾ ಇದ್ದೀರಾ. ಹೇಳ್ಬಿಟ್ಟು ಬೇರೆ ಬಂದಿದ್ದೀರಾ. ಹೋಗ್ಲಿ ಬಿಡಿ, ಬಿಹಾರ್ ಸೋಲಾದ್ರೂ ಪರವಾಗಿಲ್ಲ, ನಾವೆಲ್ಲ ಇದ್ದೀವಿ ಹಿಂಗಂತ ಹೇಳ್ಬಿಟ್ಟು ಬಂದಿದ್ದೀರಾ. ಏನು ಮಾಡ್ತೀರಾ ಇದ್ದು? ಏನೂ ಮಾಡೋಕ್ಕಾಗಲ್ಲ ನೀವು. ಜನಗಳ ಮುಂದೆ ನೀವೆಲ್ಲ ಏನೂ ಇಲ್ಲ. ಬನ್ನಿ, ಈ ಸತಿ ನೆಕ್ಸ್ಟ್ ಎಲೆಕ್ಷನಲ್ಲಿ ತೋರಿಸ್ತಾರೆ ಎಷ್ಟು ಬೆರಳೆಣಿಕೆ ಎಷ್ಟಾಗಿರ್ತೀರ. ನಾಲ್ಕು ಐದು ಜನ ಎಮ್ ಎಲ್ ಎ ಗೆಲ್ತೀರ ಅಷ್ಟೇ, ಇನ್ನೆಲ್ಲ ನೀವು ಅಷ್ಟೇ ಉಡೇಶ್. ಯಾಕೆ ಹೇಳಿ? ಬಿಹಾರದಲ್ಲಿ ತೋರಿಸೋರಲ್ಲ ನಾಲ್ಕು ಜನ, ಇಲ್ಲೆಷ್ಟು ಜನ ಆಗ್ಬೋದು? ಇಲ್ಲೂ ಹಂಗೆ ನಾಲ್ಕು. ಇಲ್ಲ ಅಲ್ಲಿ ಇನ್ನೂರ ನಲ್ವತ್ನಾಲ್ಕಕ್ಕೆ ನಾಲ್ಕು, ಇಲ್ಲಿ ಇನ್ನೂರ ಇಪ್ಪತ್ನಾಲ್ಕಕ್ಕೆ ನಾಲ್ಕಾ ಅಷ್ಟೇ ಅಂತ ಅನ್ನಂಗಿದೆ ಬಿಡಿ, ಹೋಗಲಿ ಕೊಡ್ತಾರೆ. ಅದೇನೇ ಪ್ಯಾಟರ್ನಿಗ ನೀವು ಟ್ರೈನಿಂಗ್ ತಗೊಳ್ಳಿ. ನಾನೆಲ್ಲ ಹೇಳಿದ್ದೆ ನಿಮಗೆ ಆಲ್ರೆಡಿ, ಏನೋ ಹಿಂದೆನೇ, ಏನೂ ಆಗಲ್ಲ, ಯಾವ ಇದೂ ಸಿಕ್ಕಲ್ಲ ಇವ್ರಿಗೆ, ಯಾರಿಗೆ, ಡಿ ಕೆ ಶಿವಕುಮಾರ್ಗೆ ಅಂತ ಹೇಳಿದ್ದೆ. ಮತ್ತು ಯಾವ ಕ್ರಾಂತಿನೂ ಆಗಲ್ಲ ಅಂತ ಹೇಳಿದ್ದೆ. ಕ್ರಾಂತಿನೂ ಇಲ್ಲ, ಏನೂ ಇಲ್ಲ. ಈಗ ನೀವು ಕ್ರಾಂತಿ ಮಾಡೋಕ್ಕೆ ಇದಕ್ಕೆ ಮೇಲೆ ಏನಾದ್ರು ಓಡಾಡಬೇಕು. ಇಪ್ಪತ್ತನೇ ತಾರೀಕಿಗೆ ಎರಡೂವರೆ ವರ್ಷ ಆಯ್ತಲ್ವಾ? ಮೊನ್ನೆ ನಿನ್ನೆ ತಾನೇ ಇಪ್ಪತ್ತು, ಎರಡೂವರೆ ವರ್ಷ ಆಯ್ತಲ್ವಾ? ಎರಡು ವರ್ಷ ಆದಮೇಲೆ ನೀವೇನು ಮಾಡ್ತೀನಿ ಅಂತಂತ ಹೇಳಿ ಕಳ್ಸಿದ್ರಿ ಸಿದ್ದ ಇದು ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ಸಿದ್ ಇವ್ರಿಗೆ ಡಿ ಕೆ ಶಿವಕುಮಾರ್ಗೆ ಆಮೇಲೆ ಮಾತಾಡ್ತೀನಿ, ನಾನು ಮಾಡ್ಕೊಡ್ತೀನಿ ಹಿಂಗಂತೆಲ್ಲ ಐಸಿಟ್ಟು ಕಳಿಸ್ಬಿಟ್ರಿ. ಇವಾಗ ಏನು ಮಾಡ್ತೀರಾ? ಇಷ್ಟೇ, ನಾನು ಜಾಸ್ತಿ ಹೇಳಲ್ಲ. ಓಂ ನಮೋ ನಾರಾಯಣ. ನನ್ನ ಸಬ್ಸ್ಕ್ರೈಬ್ ಮಾಡಿ, ಓಟ್ ಹಾಕಿ, ಮುಂದಕ್ಕೆ ಶೇರ್ ಮಾಡಿ. ದಯವಿಟ್ಟು ನಾನು ಮುಂದೆ ಹೋಗೋಕ್ಕೆ ದಾರಿ ಕೊಡಿ. ನೋಡೋರು ಇಬ್ಬರು ನೋಡಿದ್ರು ಇಬ್ಬರು ಕೊಡಬೇಕು. ದಯವಿಟ್ಟು ಕೇಳ್ತೀನಿ, ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.